ತಕ್ಕಂಥ ಹಾಗೂ ಹಿರಿಯ ಸಿವಿಲ್ ನ್ಯಾಯಾಧೀಶರು ಆಗಿರ್ತಕ್ಕಂಥ ಗೌರವಾನ್ವಿತ ಶ್ರೀ ಗೌಡ ಜಗದೀಶ್ ರುದ್ರೆ ಸಾಹೇಬ್ರೆ, ಮುಖ್ಯ ಅತಿಥಿಗಳಾಗಿ ಆಗಮಿಸಿರ್ತಕ್ಕಂಥ ತಾಲೂಕು ತಹಸೀಲ್ದಾರ್ ಅವರು, ಇಲ್ಲಿ ದಂಡಾಧಿಕಾರಿಗಳಾಗಿ ಆಗಮಿಸಿರ್ತಕ್ಕಂಥ ಶ್ರೀಮತಿ ಗೀತಾ ಮೇಡಮ್ರವರೇ, ಈ ಒಂದು ಕಾರ್ಯಕ್ರಮಕ್ಕೆ ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂಥ ರವೀಂದ್ರರವರೇ, ನಮ್ಮ ವಕೀಲರ ಸಂಘದ ಅಧ್ಯಕ್ಷರು ಸ್ನೇಹಿತರು ಆಗಿರ್ತಕ್ಕಂಥ ಶ್ರೀಯುತ ಸತೀಶ್ ಸರ್ ಅವರೇ, ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಕೊಂಡಪ್ಪರವರೇ ಹಾಗೂ ಆತ್ಮೀಯ ಸ್ನೇಹಿತರು ಆಗಿರ್ತಕ್ಕಂಥ ಆಂಜೀರವರೇ, ಈ ಕಾರ್ಯಕ್ರಮಕ್ಕೆ ಆಗಮಿಸಿದ ಎಲ್ಲ ಕಂದಾಯ ಇಲಾಖಾಧಿಕಾರಿಗಳೇ ಹಾಗೂ ಎಲ್ಲ ಮಹಿಳೆಯರೇ, ಸಹೋದರಿಯರೇ, ಈ ಕಾರ್ಯಕ್ರಮ ನಮ್ಮ ತಾಲೂಕು ಕಾನೂನು ಸೇವೆಗಳ ಸಮಿತಿ ಮತ್ತು ತಾಲೂಕು ಆಡಳಿತ ವತಿಯಿಂದ ಜಂಟಿಯಾಗಿ ಕಾರ್ಯಕ್ರಮವನ್ನು ಮಾಡ್ತಾ ಇದೆ. ನಮ್ಮ ಕಾರ್ಯಕ್ರಮದ ಉದ್ದೇಶ ಇಷ್ಟೇ: ಭಾರತದಲ್ಲಿರ್ತಕ್ಕಂಥ ಪ್ರತಿಯೊಬ್ಬ ಪ್ರಜೆಯು ಸಂವಿಧಾನದ ಅಡಿಯಲ್ಲಿ ನೆಮ್ಮದಿಯಾಗಿ ಜೀವನವನ್ನು ಮಾಡಬೇಕು, ಯಾವುದೇ ರೀತಿಯ ದೌರ್ಜನ್ಯಕ್ಕೆ ಒಳಗಾಗಬಾರ್ದು, ದಬ್ಬಾಳಿಕೆಗೆ ಒಳಗಾಗಬಾರ್ದು, ತನಗೆ ಏನು ಸಂವಿಧಾನಬದ್ಧವಾಗಿ ಕೊಟ್ಟಿರ್ತಕ್ಕಂಥ ಹಕ್ಕುಗಳನ್ನ ಅನುಭವಿಸಬೇಕು, ಆ ಅನುಭವಿಸ್ತಕ್ಕಂಥ ಸಂದರ್ಭದಲ್ಲಿ ತನ್ನ ಜವಾಬ್ದಾರಿಗಳನ್ನು ನಿರ್ವಹಣೆ ಮಾಡಬೇಕು. ಆ ನಿಟ್ಟಿನಲ್ಲಿ ಆ ಏನು ಭಾರತದ ಪ್ರಜೆಗೆ ಸಿಗ್ಬೇಕಾಗಿರ್ತಕ್ಕಂಥ ಮಗುವಿನಿಂದ ಹಿಡಿದು ತಾಯಿಯ ಹೊಟ್ಟೆಯಲ್ಲಿ ಮಗು ಇದ್ದಾಗ ಆ ಮಗುವಿಗಿರ್ತಕ್ಕಂಥ ಹಕ್ಕುಗಳು ಕೂಡ, ಒಂದು ತಾಯಿಯ ಗರ್ಭದಲ್ಲಿ ಮಗು ಇದೆ ಅಂತಂದ್ರೆ ಆ ಮಗುವಿನಿಂದ ಆ ಮನುಷ್ಯ ಸತ್ತು ಆತನ ಉತ್ತರ ಕ್ರಿಯಾದಿಗಳು ನಡೆಯುವವರೆಗೂ ಸಂವಿಧಾನ ನಮಗೆ ಕಾನೂನುಗಳನ್ನ, ಸವಲತ್ತುಗಳನ್ನ ಕೊಟ್ಟಿದೆ. ಅವುಗಳನ್ನ ನಾವು ತಿಳಿದು ಅವುಗಳನ್ನ ಉಪಯೋಗಿಸ್ಕೊಂಡು ನಾವು ಬೆಳೀಬೇಕಾಗಿರ್ತದೆ. ಹಾಗಾಗಿ ಈಗ ಈ ಕಾರ್ಯಕ್ರಮ ಈಗ ಇಲ್ಲಿ ಇವತ್ತಿನ ಮಟ್ಟಿಗೆ ಪೋಷಕರು ಮತ್ತು ಹಿರಿಯ ನಾಗರಿಕ ನಿರ್ವಹಣೆ ಅಂತಂದ್ರೆ ಇಲ್ಲಿ ಪೋಷಕರು ಯಾರು, ಹಿರಿಯ ನಾಗರಿಕರು ಯಾರು? ಕಾನೂನು ಒಂದು ಜಾರಿಗೆ ಬರಬೇಕಾಗಿದ್ರೆ ಅದರ ಹಿನ್ನೆಲೆಯನ್ನ ನಾವು ಅಧ್ಯಯನ ಮಾಡಬೇಕಾಗುತ್ತೆ. ಕಾನೂನಲ್ಲಿ ಏನು ಸೌಲಭ್ಯಗಳಿದೆ ಅನ್ನೋಕ್ಕಿಂತ ಮೊದಲು ಆ ಕಾನೂನು ಬರಬೇಕಾಗಿದ್ರೆ ಕಾರಣಗಳೇನಿತ್ತು, ಮತ್ತೆ ಈ ಕಾನೂನಿಂದ ನಾವು ಪಡಿಬೇಕಾಗಿರ್ತಕ್ಕಂಥ ಸೌಲಭ್ಯಗಳೇನು, ಯಾವ ರೀತಿ ಪಡಿಬೇಕು ಅಂತಕ್ಕಂಥ ನಾವು ಏನು ನಾವು ಈಗ ಈ ಒಂದು ಕಾರ್ಯಕ್ರಮಕ್ಕೆ ಬಂದಿದ್ದೀವಿ. ನಿಮಗೆ ಏನೇ ಸಮಸ್ಯೆ ಬಂದರೂ, ಎಂಥ ಒಂದು ಆ, ಜಟಿಲವಾಗಿರ್ತಕ್ಕ ಸಮಸ್ಯೆ ಆದರೂ ಕೂಡ ಕಾನೂನಿನ ಅಡಿಯಲ್ಲಿದ್ದಾಗ ನಮಗೆ ಸರ್ಕಾರಿ ಆಸ್ಪತ್ರೆ ಇರುತ್ತೆ, ಶ್ರೀಮಂತರು ಬಡವರು ಅಂತಕ್ಕಂಥ ತಾರತಮ್ಯ ಇರೋದಿಲ್ಲ. ಅಲ್ಲಿಗೆ ಹೋಗಿ ತೋರಿಸ್ಕೋಬಹುದು, ನಾವು ಆರೋಗ್ಯವನ್ನ ಚಿಕಿತ್ಸೆಯನ್ನ ಪಡಿಬೋದು. ಅದೇ ರೀತಿಯಾಗಿ ಉಚಿತವಾಗಿ ಬಡವರಿಗೆ, ಉಚಿತವಾಗಿ ಮಹಿಳೆಯರಿಗೆ, ಉಚಿತವಾಗಿ ವಿಧವೆಯರಿಗೆ, ಬುಡಕಟ್ಟು ಜನಾಂಗದವರಿಗೆ, ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದವರಿಗೆ, ಎಲ್ಲ ಜಾತಿ ಎಲ್ಲ ಧರ್ಮದ ಬಡವರಿಗೆ ಉಚಿತವಾಗಿ ನ್ಯಾಯಾಲಯದಲ್ಲಿ ನಿಮಗಿರ್ತಕ್ಕಂಥ ಸಮಸ್ಯೆ ಬಗ್ಗೆ ದಾವೆಗಳನ್ನ ನಡೆಸ್ತಾರೆ. ನೀವು ಶುಲ್ಕವನ್ನ ಕಟ್ಟುವಷ್ಟಿಲ್ಲ, ನ್ಯಾಯಾಲಯದ ಶುಲ್ಕ, ವಕೀಲರ ಶುಲ್ಕ ಕಟ್ಟುವಷ್ಟಿಲ್ಲ. ಎಷ್ಟು ಜನ ಉಪಯೋಗಿಸ್ಕೊಳ್ತಾ ಇದ್ದೀವಿ, ಎಷ್ಟು ಜನಕ್ಕೆ ಹಳ್ಳಿ ಕಡೆ ನಾವು ಇದರ ತಿಳುವಳಿಕೆಯನ್ನು ನೀಡಿದ್ದೀವಿ.
ನಮ್ಮ ಮನಸ್ಥಿತಿ ಕಾನೂನಲ್ಲಿ ನಮ್ಗೆ ಏನೆಲ್ಲ ಸೌಲಭ್ಯಗಳಿದೆ, ಯಾಕೆ ನಾವು ಇದನ್ನು ಉಪಯೋಗಿಸ್ಕೊಳ್ತಾ ಇಲ್ಲ ಅಂತಂದ್ರೆ ನಮ್ಗೆ ಆ ಕಾನೂನಿನ ಜ್ಞಾನ ಕಡಿಮೆ ಇದೆ. ಆ ಕಾನೂನಿನ ಜ್ಞಾನ ಬರ್ಬೇಕಾಗಿದ್ರೆ ನಾವು ಕಾನೂನಿನ ಪುಸ್ತಕಗಳನ್ನು ಅಧ್ಯಯನ ಮಾಡಬೇಕು, ಕಾನೂನಿನ ಶಿಬಿರಗಳಿಗೆ ನಾವು ಹಾಜರಾಗಬೇಕು, ನಮ್ಮ ಮಕ್ಕಳಿಗೆ ಆ ಒಂದು ಜ್ಞಾನವನ್ನ ಪಡ್ಕೊಳ್ಳೋದಕ್ಕೆ ಅವಕಾಶವನ್ನ ಕಲ್ಪಿಸ್ಕೊಡ್ಬೇಕು. ಅದು ಎಂತ ನಿಮ್ಮ ಜಮೀನ್ದಾಗಿರ್ಬೋದು, ಬೇರೆ ರೀತಿ ಅವಘಡಗಳಾಗಿರ್ಬೋದು ಅಥವಾ ಅಪಘಾತಗಳಿಗಾಗಿರ್ಬೋದು, ಯಾವುದೇ ಸಮಸ್ಯೆ ಆಗಿರಲಿ, ನ್ಯಾಯಾಲಯಕ್ಕೆ ಒಳಪಡ್ತಕ್ಕಂಥ ನಿಮ್ಗೆ ಎಂಥದೇ ಸಮಸ್ಯೆ ಇದ್ರೂ ಕೂಡ ನಿಮ್ಮ ದಾಖಲೆಗಳನ್ನ ನಮ್ಮ ಕಾನೂನು ಸೇವಾ ಪ್ರಾಧಿಕಾರಕ್ಕೆ ಒಂದು ಲಿಖಿತ ರೂಪದಲ್ಲಿ ಅರ್ಜಿ ಕೊಡಬೇಕು. ಈ ತರ ನನ್ನ ಹತ್ರ ಇಂಥ ಇಂಥ ದಾಖಲೆಗಳಿದೆ, ಇದರಲ್ಲಿ ನನಗೆ ಹಕ್ಕಿದೆ, ಆದ್ರೆ ನನಗೆ ವಕೀಲರನ್ನ ನೇಮಕ ಮಾಡ್ಕೊಡ್ತಕ್ಕಂಥ ಆರ್ಥಿಕ ಸಾಮರ್ಥ್ಯ ನಮ್ಮಲ್ಲಿಲ್ಲ, ನನ್ನ ಆದಾಯ ಪ್ರಮಾಣ ಪತ್ರ ಇಷ್ಟಿದೆ, ಹಾಗಾಗಿ ದಯವಿಟ್ಟು ನಮಗೆ ವಕೀಲರನ್ನ ನೇಮಕ ಮಾಡಿಕೊಡಬೇಕಾಗಿ ಕೋರ್ತೀವಿ ಅಂತ ನೀವು ಅರ್ಜಿ ಕೊಟ್ರೆ ಆ ನಿಮ್ಮ ದಾಖಲೆಗಳನ್ನ, ನಿಮ್ಮ ಒಂದು ಆದಾಯ ಪ್ರಮಾಣ ಪತ್ರವನ್ನು ಪರಿಶೀಲನೆ ಮಾಡಿ ನಿಮಗೆ ಉಚಿತವಾಗಿ ವಕೀಲರನ್ನ ಕೊಡ್ತಾರೆ. ಅದಕ್ಕೂ ಒಂದು ಸ್ವಲ್ಪ ಮುಂದೆ ಹೆಜ್ಜೆ ಇಟ್ಟರೆ ನಾವು ನಿಮ್ಮಲ್ಲಿರ್ತಕ್ಕಂಥ ದಾಖಲೆಗಳನ್ನ ಅದೇ ನಮ್ಮ ಕಾನೂನು ಸೇವಾ ಪ್ರಾಧಿಕಾರ ಕೊಟ್ಟು ಇಂಥ ಇಂಥ ದಾಖಲೆ ನಮ್ಮ ಬಳಿ ಇದೆ, ಇದರಲ್ಲಿ ನಮ್ಗೆ ಹಕ್ಕು ಬರುತ್ತದೆಯೇ ಇಲ್ಲವೇ, ಉಚಿತವಾಗಿ ಸಲಹೆಯನ್ನ ನೀಡಬೇಕು ಅಂತ ನೀವು ರಿಕ್ವಿಸಿಷನ್ ಕೊಟ್ರೆ ಆ ಸೇವಾ ಪ್ರಾಧಿಕಾರ ಅದಕ್ಕೆ ಸಂಬಂಧಪಟ್ಟಕ್ಕಂಥ ಎಲ್ಲ ನೀವು ಕೊಟ್ಟಿರ್ತ ದಾಖಲೆ ಪರಿಶೀಲನೆ ಮಾಡಿ ಅದಕ್ಕೆ ಸಂಬಂಧಪಟ್ಟ ಇನ್ನಿತರ ದಾಖಲೆ ನಿಮ್ಮ ಹತ್ರ ಇದ್ರೆ ಅವನ್ನು ಕೂಡ ತರಿಸ್ಕೊಂಡು ನಿಮ್ಮಿಂದ ಇದರಲ್ಲಿ ನಿಮ್ಗೆ ಹಕ್ಕು ಬರುತ್ತಾ ಬರಲ್ವಾ ಅಂತ ಪ್ರಾಧಿಕಾರ ನಿಮ್ಗೆ ಸಲಹೆ ಕೊಡುತ್ತೆ. ಅಲ್ಲಿಗೆ ನಿಮ್ಗೆ ಫಿಫ್ಟಿ ಪರ್ಸೆಂಟ್ ಸಮಸ್ಯೆ ಮುಕ್ತಾಯ ಆಗುತ್ತೆ. ಬರ್ದೇ ಇರೋದನ್ನು ಕೂಡ ಈಗ ಎಷ್ಟೋ ಕೇಸ್ ನ್ಯಾಯಾಲಯದಲ್ಲಿ ಅನೇಕ ಕೇಸುಗಳು ದ್ವೇಷಕ್ಕಾಗಿ ಹಾಕಿರ್ತಕ್ಕಂಥವು ಇರ್ತದೆ. ದ್ವೇಷಕ್ಕಾಗಿ ಇಪ್ಪತ್ತು ಪರ್ಸೆಂಟ್ ಕೇಸುಗಳು ನಡೀತಾ ಇರ್ತವೆ. ಸುಮ್ಮ ಸುಮ್ಮನೆ ವಿನಾಕಾರಣ ಪಕ್ಕದಲ್ಲಿರೋರು ಜಮೀನವರು ಅವ್ರಿಗೆ ಮಾರಾಟ ಮಾಡಿಲ್ಲ ಅಂದ್ರೆ ಯಾವುದೋ ಒಂದು ಪತ್ರ, ಒಂದು ಅಗ್ರಿಮೆಂಟ್ ಏನೋ ಸೃಷ್ಟಿ ಮಾಡ್ಕೊಳ್ಳೋದು ಹಾಕತಕ್ಕಂಥದ್ದು. ಆಗ ಇಂಥ ಪರಿಸ್ಥಿತಿಗಳೆಲ್ಲ ಬಂದಾಗ ಇದರಿಂದ ನಾವು ದ್ವೇಷದಿಂದ ಏನು ಸಾಧನೆ ಮಾಡೋಕ್ಕೆ ಸಾಧ್ಯ ಇಲ್ಲ. ಅಂತ ಸಂದರ್ಭದಲ್ಲಿ ಬಡವರಾಗಿರ್ತಕ್ಕಂಥ ನಾವೇನ್ ಮಾಡ್ತೀವಿ, ನ್ಯಾಯಾಲಯಕ್ಕೆ ಹೋಗೋಕ್ಕಾಗಲ್ಲ, ಶುಲ್ಕ ಕಟ್ಟಕ್ಕಾಗಲ್ಲ, ವಕೀಲರ ಶುಲ್ಕ ಭರ್ತಿ ಮಾಡೋಕ್ಕಾಗೋದಿಲ್ಲ. ಹಾಗಾಗಿ ಏನ್ ಮಾಡ್ತೀವಿ, ಅವ್ರು ಕೊಡೋ ಬದಲು ಇವ್ರಿಗೆ ನ್ಯಾಯ ಪಂಚಾಯತಿ ಮಾಡಿಸಿ ಇನ್ನೊಂದು ಸಾವಿರನೋ ಇನ್ನೊಂದು ಐ ಐವತ್ತು ಸಾವಿರ ಲಕ್ಷ ಜಾಸ್ತಿ ಇವ್ರ ಹತ್ರ ತಗೊಂಡು ಇವ್ರು ಕೊಡ್ತೀವಿ. ಅಲ್ಲಿಗೆ ಅವ್ರು ನಿಮ್ಮ ಮೇಲೆ ಮಾಡ್ತಕ್ಕಂಥ ದೌರ್ಜನ್ಯ ಅದನ್ನ ಎದುರ್ಸಕ್ ಆಗ್ತಾ ಇಲ್ಲ. ಇಂತೆಲ್ಲ ನಾನು ಬರೀ ಉದಾಹರಣೆಗೆ ಹೇಳಿದ್ದಷ್ಟೇ. ಆದ್ರೆ ಏನೇ ನಿಮ್ ಸಮಸ್ಯೆ ಇದ್ರೂ ಕೂಡ ನಮ್ಮ ಪ್ರಾಧಿಕಾರಕ್ಕೆ ನೀವು ಅರ್ಜಿಯನ್ನು ಕೊಟ್ಟು ಅದ್ರ ಮೂಲಕ ಸಹಾಯವನ್ನ ಪಡೀಬೋದು, ಜ್ಞಾನವನ್ನು ಕೂಡ ಪಡೆಯಬಹುದು. ಇಲ್ಲಿ ಪೋಷಕರು ಯಾರು ಅಂದ್ರೆ ಮಕ್ಕಳಿರ್ತಕ್ಕಂಥ ತಂದೆ ತಾಯಿಗಳು ಪೋಷಕರು. ಹಿರಿಯರು ಯಾರು? ಹಿರಿಯ ನಾಗರಿಕರು ಅಂದ್ರೆ ಕಾನೂನಿನ ಅಡಿಯಲ್ಲಿ ಅರವತ್ತು ವರ್ಷ ದಾಟಿರ್ತಕ್ಕಂಥವ್ರು ಹಿರಿಯ ನಾಗರಿಕರು. ಆ ಹಿರಿಯ ನಾಗರಿಕರೇ ಪೋಷಕರಾಗಿರ್ತಾರೆ. ಆ ಹಿರಿಯ ನಾಗರಿಕರಿಗೆ ನಾವು ರೈಲಲ್ಲಿ ಹೋದಾಗ ಹಿರಿಯ ನಾಗರಿಕ ಅಂತ ರಿಸರ್ವೇಶನ್ ಮಾಡಿರ್ತಾರೆ. ಬಸ್ಸಲ್ಲಿ ನಾವು ಹೋದಾಗ ಬಸ್ಸಲ್ಲಿ ಒಂದೆರಡು ಸೀಟ ನಿಂತ ಸೀಟು ಅಂತ ಹಿರಿಯ ನಾಗರಿಕರಿಗೆ, ಮಹಿಳೆಯರಿಗೆ, ಅಂಗವಿಕಲರಿಗೆ ರಿಸರ್ವ್ ಮಾಡಿರ್ತಾರೆ. ಬ್ಯಾಂಕ್ ಒಂದು ಕೌಂಟರ್ಗೆ ಹೋದಾಗ ಹಿರಿಯ ನಾಗರಿಕರು ಅಂದ್ರೆ ಅವ್ರಿಗೆ ಒಂದು ಕೌಂಟರ್ನ ಮೀಸಲಾಗಿಟ್ಟಿರ್ತಾರೆ. ಯಾವುದೇ ಕಚೇರಿಗೆ ಹೋಗ್ಲಿ ಹಿರಿಯ ನಾಗರಿಕರಿಗೆ ಅಂತ ಹೇಳ್ಬಿಟ್ಟು, ಯಾಕೆಂದ್ರೆ ಅವ್ರಿಗೆ ವಯಸ್ಸಾಗಿದೆ, ನೂಕು ನುಗ್ಗಲಲ್ಲಿ ಬರೋಕ್ಕಾಗೋದಿಲ್ಲ, ಜಾಸ್ತಿ ಹೊತ್ತು ಅವರು ಕಾಯಕ್ಕಾಗೋದಿಲ್ಲ, ಅವ್ರು ಈ ಸಮಾಜಕ್ಕೆ ಏನೋ ಒಂದು ಕೊಡುಗೆ ಅವರ ಪ್ರಾಯದಲ್ಲಿ ಕೊಟ್ಟಿದ್ದಾರೆ. ಹಾಗಾಗಿ ನಾವು ಸರ್ಕಾರದ ವತಿಯಿಂದ ಅವ್ರಿಗೆ ಕೊಡ್ತಕ್ಕಂಥ ಗೌರವ ಇದನ್ನ ಕಾನೂನುಬದ್ಧವಾಗಲ್ದಿರ, ಕಾನೂನು ದೃಷ್ಟಿಯಲ್ಲಿ ನೋಡ್ದಿರೋದ್ರು ಕೂಡ ನಾವು ನೈತಿಕ ದೃಷ್ಟಿಯಲ್ಲಿ ನೋಡ್ಬೇಕಾಗಿರ್ತಕ್ಕಂಥ ಪರಿಸ್ಥಿತಿ ಬಂದಿದೆ. ಪೋಷಕರು ಯಾರು? ಅವು ನಾವೇ ಪೋಷಕರು. ಇಲ್ಲಿ ಮಕ್ಕಳಿಗೆ ನಾವು ಸಂಸ್ಕಾರವನ್ನು ಕಳಿಸ್ಕೊಡ್ಬೇಕು, ಮಕ್ಕಳಿಗೆ ಒಳ್ಳೆಯ ಬುದ್ಧಿ ಒಳ್ಳೆಯ ಜ್ಞಾನವನ್ನ ಕಳಿಸ್ಬೇಕು. ಇಲ್ಲಿ ಇಪ್ಪತ್ತೈದು ಪರ್ಸೆಂಟ್ರಿಂದ ಮೂವತ್ತೈದರವರೆಗೂ ಪೋಷಕರದೇ ತಪ್ಪಾಗಿರುತ್ತೆ. ಹಿರಿಯ ನಾಗರಿಕರು ವೃದ್ಧಾಶ್ರಮಗಳಿಗೆ ಹೋಗ್ಬೇಕಾಗಿದ್ದಾರೆ. ಹಿಂದಿನ ಕಾಲದಲ್ಲಿ ನಾಲ್ಕು ಜನ ಮಕ್ಕಳು, ಐದು ಜನ ಮಕ್ಕಳು ಇರ್ತಾ ಇದ್ರು. ನಮ್ಮಪ್ಪ ಅಮ್ಮಗೆ ನಾವು ನಾಲ್ಕು ಜನ ಮಕ್ಕಳು. ಅವಾಗ ಏನ್ ಮಾಡೋರು? ಎಲ್ಲರೂ ಕೂಡ ಒಟ್ಟು ಕುಟುಂಬದಲ್ಲಿ ಇರೋರು, ಎಲ್ಲರನ್ನು ಬೆಳೆಸ್ತಾ ಇದ್ರು. ತಂದೆ ತಾಯಿ ಪ್ರೀತಿ ಮಕ್ಕಳಿಗೆ ಕೊಡ್ತಾ ಇದ್ರು. ಕುಟುಂಬದ ಪರಿಚಯ ಮಗುಗೆ ಜ್ಞಾನದ ಜೊತೆ ಕುಟುಂಬದ ಜ್ಞಾನ ಕೂಡ ಬೆಳೀತಾ ಇತ್ತು. ನಾವ್ ಹೇಗೆ ನೋಡ್ಕೋಬೇಕು, ತಂದೆ ತಾಯಿಗಳ ಹತ್ರ ಹೇಗೆ ನೋಡ್ಕೋಬೇಕು, ತಂದೆ ಆದವರ ಕರ್ತವ್ಯ ಏನು, ತಾಯಿ ಆದವರ ಕರ್ತವ್ಯ ಏನು, ನಿರ್ಧಾರಗಳು ತಗೊಳ್ತಕ್ಕಂಥ ಸಂದರ್ಭದಲ್ಲಿ ಯಾವ ರೀತಿ ಚರ್ಚೆ ಆಗುತ್ತೆ ಕುಟುಂಬದಲ್ಲಿ, ಇವೆಲ್ಲ ನಡೀತಾ ಇತ್ತು. ಈಗ ಹೆಣ್ಣಿರ್ಲಿ ಗಂಡಿರ್ಲಿ ಒಂದೋ ಎರಡೋ ಸಾಕು, ಅವಳನ್ನ ಸಾಕಕ್ಕಾಗೋದಿಲ್ಲ, ಬೆಳ್ಸಕ್ಕಾಗೋದಿಲ್ಲ, ಓದ್ಸಕ್ಕಾಗೋದಿಲ್ಲ. ನನ್ನ ಮಗ ಚೆನ್ನಾಗಿ ಓದ್ಬೇಕು, ಫಾರಿನ್ಗೆ ಹೋಗ್ಬೇಕು, ಎಲ್ಲೋ ಓದ್ತಾರೆ, ಎಲ್ಲೋ ಹೋಗ್ತಾರೆ, ಫಾರಿನ್ ಕೆಲ್ಸಕ್ಕೆ ಹೋಗ್ತಾರೆ. ಆವಾಗ ಐವತ್ತು ವರ್ಷ ನಲ್ವತ್ತೈದು ವರ್ಷ ಆಗಿರುತ್ತೆ ಅವ್ರ ತಂದೆ ತಾಯಿಗೆ. ಆವಾಗ ನನ್ನ ಮಗ ಫಾರಿನಲ್ಲೇ ಇರ್ತಾರೆ, ಅಲ್ಲೇ ಇರ್ತಾರೆ, ಅವನ ಅಲ್ಲ ಆ ಫಾರಿನ್ ಸಂಸ್ಕೃತಿಗೆ ಅಳವಡಿಸ್ಕೊಂಡಿರ್ತಾನೆ, ಅವನು ಅನ್ವಯ ಆಗೋಗಿರ್ತಾರೆ ಅಲ್ಲಿ. ನಿಮ್ಗೆ ಅರವತ್ತು ವರ್ಷ ದಾಟಿದ ಮೇಲೆ, ಅರವತ್ತೈದು ಆದ್ಮೇಲೆ, ಎಪ್ಪತ್ತು ವರ್ಷ ಆದ್ಮೇಲೆ ಅವ್ರು ಬೇಕಾದ್ರೆ ನಿಮ್ಗೆ ಕರೆನ್ಸಿ ಕಳಿಸ್ಬೋದು ಅಷ್ಟೇ. ಎಲ್ಲಿ ಕೊಡ್ತಾರೆ ಅವ್ರ ಪ್ರೀತಿ? ನಿಮ್ಮನ್ನ ಹತ್ರ ಇಟ್ಕೊಂಡು ಯಾವ ಥರ ಆರೈಕೆ ಮಾಡ್ತಾರೆ? ನೀವು ಬಂದ್ಬಿಡ್ರಿ ಫಾರಿನ್ಗೆ ಅಂದ್ರೆ ಆ ಒಂದು ವಾತಾವರಣ ನಿಮ್ಗೆ ಒಗ್ಗೋದಿಲ್ಲ. ಅಲ್ಲಿ ಹೋಗಿ ಒಂದೇ ನಾಲ್ಕು ಗೋಡೆ ಮಧ್ಯದಲ್ಲಿ ಕೂತ್ಕೊಂಡು ಇರೋಕ್ಕೆ ಸಾಧ್ಯನಾ? ಚಿಕ್ಕದಿಂದ ಕಷ್ಟಪಟ್ಟು ದುಡಿದು ವ್ಯವಸಾಯ ಮಾಡಿ ಜನರೊಂದಿಗೆ ಬೆರೆತು ಮಾನವ ಸಂಘಜೀವಿ ಅಂತ ಎಲ್ಲರಲ್ಲಿ ಸೇರಿ ಮಾತನಾಡಿಕೊಂಡು ಜೀವನ ಮಾಡ್ಕೊಂಡು ಬಂದಿರ್ತಕ್ಕಂಥವ್ರು ವಯಸ್ಸಾದ್ಮೇಲೆ ಎಲ್ಲೋ ಫಾರಿನಲ್ಲಿ ಹೋಗಿ ಅವರು ಕೆಲ್ಸಕ್ಕೆ ಹೋದಾಗ ನಾಲ್ಕು ಮ ಗೋಡೆ ಮಧ್ಯದಲ್ಲಿ ಇರೋಕ್ಕೆ ಸಾಧ್ಯನಾ? ಜೀವಿ ಆಗೋದಿಲ್ಲ. ಹಾಗಾಗಿ ನಾವು ನಮ್ಮ ಮಕ್ಕಳಿಂದ ಆರೈಕೆ ಪಡಿಬೇಕಾಗಿದ್ರೆ ನಮ್ಮ ಮಕ್ಕಳನ್ನ ಎಷ್ಟು ಪ್ರೀತಿ ವಿಶ್ವಾಸ ಆರೈಕೆ ಮಾಡ್ತೀವಿ, ಆ ಜ್ಞಾನವನ್ನು ನಾವು ಕೊಡಬೇಕು, ಸಂಸ್ಕಾರ ಕಳಿಸ್ಬೇಕು. ನಮ್ಮ ಭಾರತದ ಸಂಸ್ಕಾರ ಏನಿದೆ ಅಂತ. ಅದಕ್ಕೆ ಎಲ್ಲ ಜಾತಿ ಎಲ್ಲ ಧರ್ಮದಲ್ಲೂ ಅವ್ರದ್ದೇ ಧರ್ಮದ ಗ್ರಂಥಗಳಿರ್ತವೆ. ಅದಕ್ಕೆ ಭಾರತದ ಧರ್ಮ ಭಾರತದ ಧರ್ಮ ಭಾರತದ ಧರ್ಮ ಗ್ರಂಥ ಸಂವಿಧಾನ. ನಾವೆಲ್ಲರೂ ಬದುಕಬೇಕಾಗಿರೋ ಸಂವಿಧಾನದ ಗ್ರಂಥ ಏನ್ ಹೇಳುತ್ತೆ ಆ ಕಾನೂನಿನ ಅಡಿಯಲ್ಲಿ ನಾವು ಬದುಕಬೇಕಾಗಿರ್ತಕ್ಕಂಥ. ಹಾಗಾಗಿ ಆ ಧರ್ಮ ಹೇಳ್ತಾ ಇದೆ, ಭಾರತದ ಸಂವಿಧಾನ ಧರ್ಮ, ಹಿರಿಯ ನಾಗರಿಕರಾದ ನಂತರ ಮಕ್ಕಳು ಯಾರಾದ್ರೂ ಅವ್ರನ್ನ ಸಾಕಕ್ಕಾಗ್ದಿರ, ಅವ್ರನ್ನ ಆರೈಕೆ ಮಾಡಿದಿರ ಕರ್ಕೊಂಡೋಗಿ ಎಲ್ಲೋ ಒಂದ್ ಕಡೆ ಒಂದ್ ಪ್ಲೇಸಲ್ಲಿ ಬಿಟ್ಬಿಟ್ಟು ಸೈಲೆಂಟಾಗಿ ಹೊಟ್ಟೋಗ್ಬಿಟ್ಟಿರ್ತಾರೆ. ಅಂತ ಮಕ್ಕಳನ್ನ ಪತ್ತೆ ಮಾಡಿ ಕಾನೂನು ಏನ್ ಮಾಡುತ್ತಂದ್ರೆ ಅವ್ರನ್ನ ಜೈಲ್ಗೆ ಹಾಕುತ್ತೆ. ಮೂರು ತಿಂಗಳು ಜೈಲು ಶಿಕ್ಷೆ ಇದೆ. ಆ ಜೈಲು ಶಿಕ್ಷೆ ಜೊತೆಗೆ ಐದು ಸಾವಿರದವರೆಗೂ ಅವ್ರು ಫೈನ್ ಕೂಡ ಹಾಕ್ತಾರೆ. ಬರೀ ಐದು ಸಾವಿರ ಕಟ್ಸ್ಕೊಂಡು ವಾಪಸ್ ಕಳ್ಸೋದಿಲ್ಲ, ಜೈಲ್ಗೆ ಕಳಿಸ್ತಾರೆ. ಅಂದ್ರೆ ಆ ಥರ ಭಯ ಪಟ್ಟು ನಾವು ಹಿರಿಯರನ್ನ ಆರೈಕೆ ಮಾಡೋ ಬದಲು ನೈತಿಕವಾಗಿ ಆರೈಕೆ, ಆ ನೈತಿಕತೆ ನಮ್ಮಲ್ಲಿ ಕಡಿಮೆ ಆಗ್ತಾ ಇದೆ ಅನ್ನೋದಕ್ಕೆ ಆ ಕಾನೂನು ಉಟ್ಕೊಂಡು ಬಂದಿರ್ತಕ್ಕಂಥ. ವೃದ್ಧಾಶ್ರಮಗಳಲ್ಲಿ ಹೋದಾಗ ಈಗ ಸರ್ಕಾರ ಆ ವೃದ್ಧಾಶ್ರಮಗಳಲ್ಲಿ ಅವ್ರಿಗೆ ಯಾವ ತರ ಹಕ್ಕುಗಳು ಸಿಗ್ಬೇಕು, ಯಾವ ತರ ಇರ್ಬೇಕು ಅಂದ್ರೆ, ಒಂದು ವೃದ್ಧಾಶ್ರಮದಲ್ಲಿ ಸರ್ಕಾರದ ಅಧೀನದಲ್ಲಿ ವೃದ್ಧಾಶ್ರಮದಲ್ಲಿ ನೂರ ಐವತ್ತಕ್ಕಿಂತ ಹೆಚ್ಚು ವೃದ್ಧರನ್ನ ಅಲ್ಲಿ ಆರೈಕೆ ಮಾಡುವಂತಿಲ್ಲ. ಯಾಕೆಂತಂದ್ರೆ ಅಲ್ಲಿ ಅವ್ರಿಗೆ ಮೂಲಭೂತ ಸೌಲಭ್ಯಗಳು ದೊರೆಯಬೇಕು. ಆ ವೃದ್ಧರನ್ನ ಮಕ್ಕಳಂತೆ ಆರೈಕೆ ಮಾಡ್ಬೇಕು. ಆ ವೃದ್ಧಾಶ್ರಮದ ಅಧ್ಯಕ್ಷ ಅಧ್ಯಕ್ಷರಾಗಿರ್ತಕ್ಕಂಥವ್ರು, ಆ ಟ್ರಸ್ಟ್ ಯಾವ್ದಿರುತ್ತೋ, ಆ ನಿರ್ವಹಣೆ ಯಾರು ಮಾಡ್ತಾರೋ ಅವರೆಲ್ಲರೂ ಕೂಡ ಅವ್ರಿಗೂ ಅಲ್ಲಿ ಯಾವುದೇ ರೀತಿಯಾಗಿ ಅಸಡ್ಡೆ ಪಡ್ಕೋಬಾರ್ದು, ಬೇಸರ ಪಡ್ಕೋಬಾರ್ದು. ಅವೆಲ್ಲ ಒಂದು ನಿಯಮಗಳನ್ನ ನಿಬಂಧನೆಗಳನ್ನ ಹಾಕಿ ವೃದ್ಧಾಶ್ರಮವನ್ನ ನಡೆಸೋದಕ್ಕೆ ಸರ್ಕಾರ ಅನುಮತಿಯನ್ನ ಕೊಡ್ತಕ್ಕಂಥದ್ದು. ಹಾಗಾಗಿ ಯಾರು ಅದರಿಂದ ತಿರಸ್ಕೃತ ಪಡ್ತಾರೋ ಅವರೆಲ್ಲರೂ ಕೂಡ ಈ ಒಂದು ಕಾನೂನಿನ ಸೌಲಭ್ಯವನ್ನ ಅಂತ ಹಿರಿಯರು, ಅಂತ ನಾಗರಿಕರು, ಹಿರಿಯ ನಾಗರಿಕರು ಆ ಸೌಲಭ್ಯವನ್ನ ಪಡೆಯಬಹುದು. ಒಂದು ವೇಳೆ ತಂದೆ ತಾಯಿ ಹಿರಿಯ ನಾಗರಿಕರಾದಾಗ ಅವ್ರ ಮಕ್ಕಳೇ ಇರೋದಿಲ್ಲ, ಆವಾಗ ಅವ್ರನ್ನ ಯಾರು ಸಾಕ್ಸಲುತ್ತಾರೆ? ಕಾನೂನಿನ ಅಡಿಯಲ್ಲಿ ಅವ್ರಿಗಿರ್ತಕ್ಕಂಥ ಆಸ್ತಿ, ಒಬ್ಬ ಮಗನ ಸಾಕೊಂಡಿರ್ತಕ್ಕಂಥದ್ದು, ಒಬ್ಬ ಮಗಳನ್ನ ಸಾಕೊಂಡಿರ್ತಕ್ಕಂಥದ್ದು, ಅಥವಾ ತಮ್ಮನ ಮಕ್ಕಳು, ಅಣ್ಣನ ಮಕ್ಕಳು ಇವ್ರು ಇರ್ತಾರಲ್ಲ, ಯಾರಿಗೆ ಹಕ್ ಅವರ ಆಸ್ತಿಯಲ್ಲಿ ಹಕ್ಕು ಯಾರಿಗೋಗುತ್ತೋ ಅವರೇ ಇವರನ್ನ ಪೋಷಣೆ ಮಾಡಬೇಕು ಅಂತ ಕಾನೂನು ಹೇಳ್ತಕ್ಕಂಥ. ಹಾಗಾಗಿ ಎರಡ್ ಸಾವಿರದ ಏಳರಲ್ಲಿ ಅದನ್ನ ನಮ್ಮ ಸರ್ಕಾರ ಜಾರಿಗೆ ತಂದು, ನಮ್ಮ ರಾಜ್ಯ ಎರಡ್ ಸಾವಿರದ ಒಂಬತ್ತರಲ್ಲಿ ಅದನ್ನ ಜಾರಿಗೆ ತರುತ್ತೆ. ಅದಕ್ಕೆ ಮೊದಲು ತಮಿಳುನಾಡು ಸರ್ಕಾರ, ರಾಜ್ಯ ಸರ್ಕಾರ ಅದನ್ನ ಜಾರಿಗೆ ತಗೊಂಡು ಬರುತ್ತೆ. ಹೀಗೆ ನಾವು ನಾವು ಈಗ ಇಲ್ಲಿ ದೈವ ಇಲ್ಲಿ ಕಡಿಮೆ ಹಿರಿಯ ನಾಗರಿಕರು ಇಲ್ಲಿ ಈಗ ಬಂದಿರತಕ್ಕಂಥವ್ರು ಆದಷ್ಟು ಬೆರಳೆಣಿಕೆಯಲ್ಲಿ ಇದ್ದಾರೆ ಅಷ್ಟೇ. ನಾವು ಹಿರಿಯ ನಾಗರಿಕರು ಯಾರೇ ಬರಲಿ, ಯಾರೇ ಇರಲಿ, ನಮ್ಮ ಸಹಚರದಲ್ಲಿ ಅಥವಾ ನಮ್ಮ ಒಡನಾಟದಲ್ಲಿ ಅಥವಾ ನಮ್ಮ ಕಚೇರಿಗಳಲ್ಲಿ ಅಥವಾ ನಮ್ಮ ಕಾರ್ಯವ್ಯಾಪ್ತಿಯಲ್ಲಿ ಬಂದಾಗ ಅವ್ರಿಗೆ ವಿಶೇಷವಾದ ಗೌರವವನ್ನು ಕೊಟ್ಟು ಅವರ ಒಂದು ಸಮಸ್ಯೆಯನ್ನು ಮೊದಲಿಗೆ ನಾವು ತೀರಿಸ್ಬೇಕಾಗುತ್ತೆ. ಅವ್ರನ್ನ ಹೆಚ್ಚಿಗೆ ಕಾಯಿಸಬಾರ್ದು ಅಂತ ಕಾನೂನು ಹೇಳುತ್ತೆ. ಅವ್ರು ಏನ್ ಮಾಡ್ತಾರೆ, ಏನ್ ಮಾತನಾಡ್ತಾರೆ ಹಿರಿಯಲ್ಲಿ, ಇದು ನಾವು ಸಮಾಜದಲ್ಲಿ ನೋಡ್ತಾ ಇರ್ತೀವಿ. ಆದರೆ ಕಾನೂನಿನಲ್ಲಿ ಅವರಿಗೆ ಆಗಿರ್ತಕ್ಕಂಥ ವಿಶೇಷವಾದ ಸ್ಥಾನಮಾನಗಳು ಇದಾವೆ, ಅವುಗಳನ್ನ ಅವ್ರು ಪಡೀಬೇಕು. ಅವ್ರು ಪಡೀಬೇಕಾಗಿದ್ರೆ ಅವ್ರಿಗೆ ಈ ಒಂದು ಜ್ಞಾನವನ್ನ ಇರಬೇಕು. ಏನು ನಿಮ್ ಹಿರಿಯ ನಾಗರಿಕರಿರ್ತಕ್ಕಂಥ ಸೌಲಭ್ಯಗಳೇನು, ಏನೆಲ್ಲ ಅನುಕೂಲಗಳಿದಾವೆ, ಎಲ್ಲಿ ಒಂದು ನ್ಯಾಯಮಂಡಳಿಯನ್ನೇ ರಚನೆ ಮಾಡಿದೆ ರಾಜ್ಯ ಸರ್ಕಾರ, ಹಿರಿಯ ನಾಗರಿಕರಿಗಾಗಿ ಒಂದು ನ್ಯಾಯಮಂಡಳಿಯನ್ನೇ ರಚನೆ ಮಾಡಿದೆ. ಆಗ ನಮ್ಮ ತಾಲೂಕಲ್ಲಿ ಕೂಡ ಇದೆ, ಏನು ಹಿರಿಯ ನಾಗರಿಕರ ಸೇವಾ ಸಂಘ ಅಂತ ಮಾಡ್ಕೊಂಡಿದ್ದಾರೆ. ಅದರಲ್ಲಿ ಈ ರಿಟೈರ್ಡ್ ಅಫ್ಸಿಯಲ್ಸು ಅವರು ಮಾಡ್ಕೊಂಡಿದ್ದಾರೆ. ಈ ಯಾರು ಅನಫ್ಸಿಯಲ್ ಆಗಿರ್ತಾರೆ ಹಿರಿಯ ನಾಗರಿಕ, ಅವ್ರಿಗೆ ಈ ಜ್ಞಾನ ಇರೋದಿಲ್ಲ. ನಾನು ಅವ್ರು ಅವ್ರನ್ನ ಕೇಳ್ಕೊಳ್ಳೋದು ಇಷ್ಟೇ, ರಿಟೈರ್ಡ್ ಆಗಿರ್ತಕ್ಕಂಥ ಹಿರಿಯ ನಾಗರಿಕರನ್ನ ನೀವು ಬರೀ ಅಫ್ಸಿಯಲ್ ಆಗಿ ಹಿರಿಯ ನಾಗರಿಕ ಆಗಿ ನೀವು ಸಂಘವನ್ನ ಹಿರಿಯ ನಾಗರಿಕ ಸಂಘ ಅಂತ ಕೊಟ್ಕೊಂಡು ಪ್ರಾತಿನಿಧ್ಯತೆ ನಿಮ್ಮಲ್ಲೇ ಇರೋ ಬದಲು ನೀವು ಸ್ವಲ್ಪ ವ್ಯಾಪ್ತಿಯನ್ನ ವಿಸ್ತರಿಸಿ, ಯಾರ್ಯಾರು ಹಿರಿಯ ನಾಗರಿಕರು ಇರ್ತಾರೋ ಅವ್ರನ್ನೆಲ್ಲ ಕೂಡ ಸದಸ್ಯರನ್ನಾಗಿ ಮಾಡ್ಕೊಳ್ರಿ. ನೀವು ಜ್ಞಾನವಂತರಾಗಿರ್ತಕ್ಕಂಥವ್ರು, ರಿಟೈರ್ಡ್ ಆದಾಗ ನಿಮ್ಮ ರಿಟೈರ್ಡ್ಗಿಂತ ಮೊದಲು ಎಷ್ಟೋ ನೀವು ಸೇವೆಯನ್ನ ಸಮಾಜಕ್ಕೆ ಮಾಡಿರ್ತಕ್ಕಂಥವ್ರು, ಇದನ್ನ ಅವ್ರಿಗೆ ತಿಳಿ ಹೇಳಿ. ಆವಾಗ ಈ ಒಂದು ಹಿರಿಯ ನಾಗರಿಕರು ಯಾವುದೇ ರೀತಿಯಾಗಿ ಮಾನಸಿಕವಾಗಿ ನೊಂದೋದಿಲ್ಲ, ದೈಹಿಕವಾಗಿ ಬಳಲೋದಿಲ್ಲ. ನಾವು ಸಮಾಜದಲ್ಲಿ ನೋಡ್ತೀವಿ, ಪಾಪ ಊಟ ಇಲ್ದಿರ ಎಷ್ಟೋ ಜನ ಮುದುಕರು ಬಿದ್ದಿರ್ತಾರೆ. ಯಾರೋ ಬಿಡು, ಅವ್ರು ಯಾರೋ ಟೆರರಿಸ್ಟ್ ಇರ್ಬೋದು, ಇಲ್ಲ ಯಾರೋ ಆ ಸಿ ಐ ಡಿಗಳು ಇರ್ಬೋದು, ಇಲ್ಲ ಯಾರೋ ಭಿಕ್ಷುಕರು ಇರ್ಬೋದು, ನಾನಾ ರೀತಿ ನಮ್ಮ ಮನ್ಸಲ್ಲಿ ಕಲ್ಪನೆ ಬಂದು ನಮ್ಮ ಪಾಡಿಗೆ ನಾವು ಹೋಗ್ತಾ ಇರ್ತೀವಿ. ಆದ್ರೆ ಅವರ ಹಿನ್ನೆಲೆನೇ ಬೇರೆ ಇರುತ್ತೆ. ನಮ್ಮ ಸಮಾಜ ಈಗೆಲ್ಲ ಏನಾಗಿದೆ, ನಾವು ಹೋಗ್ತಾ ಇದ್ರೆ ಆಕ ಆಕಸ್ಮಿಕವಾಗಿ ಏನೋ ಒಬ್ಬ ಹುಡುಗ ಬಿದ್ದೋಗಿದ್ದಾನೆ, ಸೈಕಲಲ್ಲಿ ಬಿದ್ದೋಗಿದ್ದಾನೆ ಅಂದ್ರೂ ಕೂಡ ನಾವು ಅದನ್ನ ವಿಡಿಯೋ ಮಾಡ್ತಾ ಇರ್ತೀವಿ. ಆದ್ರೆ ಆ ಹುಡುಗನನ್ನ ಎತ್ತಿ ನಿಲ್ಲಿಸಿ ನೋಡ್ಕೊಂಡು ಬರ್ಬೇಕಪ್ಪ, ಸರಿಯಾಗಿ ಹೋಗ್ಬೇಕು, ಆ ಥರ ಯಾಕೆ ಯಾಕೆ ಇಷ್ಟು ಫಾಸ್ಟ್ ಬಂದೆ, ಇವು ಯಾರ ಬೈಯಲ್ಲೂ ಬರೋದಿಲ್ಲ. ಅದ್ ನಾವು ವಿಡಿಯೋ ಮಾಡ್ತೀವಿ, ಹಿಂಗಾಯ್ತು ಹಂಗಾಯ್ತು, ಅದನ್ನ ಸ್ಟೇಟಸ್ ಕೂಡ ಹಾಕ್ಕೊಳ್ತೀವಿ. ಅಂದ್ರೆ ಎಲ್ಲಿಗೆ ಹೋಗ್ತಾ ಇದೆ ನಮ್ಮ ಮನಸ್ಥಿತಿ ಅಂದ್ರೆ, ನಮ್ಮಲ್ಲಿ ಪ್ರಾಮಾಣಿಕತೆ ಕಡಿಮೆ ಆಗ್ತಾ ಇದೆ, ಸರಳತೆ ಕಡಿಮೆ ಆಗ್ತಾ ಇದೆ. ಹೆಚ್ಚು ಹೆಚ್ಚು ಸಂಪಾದನೆ ಮಾಡ್ಬೇಕು, ಹೆಚ್ಚೆಚ್ಚು ಆಸ್ತಿಯನ್ನ ಮಾಡ್ಬೇಕು, ಎಲ್ರೂ ಕೂಡ ನನಗೆ ನಾನು ಎಲ್ರಿಗೂ ಕೂಡ ನೋಟೆಡ್ ಆಗ್ಬೇಕು. ಯಾವ ತರ ಶ್ರೀಮಂತರ ಸಾಲಿನಲ್ಲಿ ನಾನಿರ್ಬೇಕು. ಏನ್ ಶ್ರೀಮಂತ? ಜ್ಞಾನದಲ್ಲಿ ನಾವು ಶ್ರೀಮಂತರಾದಾಗ ಬರ್ತಕ್ಕಂಥವೆಲ್ಲ ಅದೇ ಬರ್ತಾ ಇರುತ್ತೆ.
ಸರಸ್ವತಿ ಮಾತೆ ನಮ್ಮಲ್ಲಿದ್ರೆ ಲಕ್ಷ್ಮಿ ಸರಸ್ವತಿಯನ್ನು ಹುಡ್ಕೊಂಡು ಬರ್ತಾ ಇರುತ್ತೆ. ಲಕ್ಷ್ಮಿ ನಮ್ಮ ಹತ್ರ ಇದೆ ಅಂತಂದ್ರೆ ಯಾವತ್ತೋ ಒಂದಿನ ಹೊರಟೋಗುತ್ತೆ ಅದು. ಸರಸ್ವತಿ ಇದ್ರೇನೆ ಲಕ್ಷ್ಮಿಯ ಜೊತೆಯಲ್ಲಿರೋದು. ಹಾಗಾಗಿ ಮೊದಲು ನಾವು ನಮ್ಮ ಒಂದು ಜವಾಬ್ದಾರಿನ ಅರ್ಥಕೊಳ್ರಿ. ನಾವು ನಮ್ಮ ಹಿರಿಯರಿಗೆ ಗೌರವವನ್ನು ಕೊಡಿ. ನಮ್ಮ ಮಕ್ಕಳಂತೆ ನಮ್ಮ ಪೋಷಕರನ್ನ ನೀವು ಪ್ರೀತಿ ವಿಶ್ವಾಸವನ್ನ ತೋರಿ, ನಮ್ಮ ಸಮಾಜದಲ್ಲಿ ಒಂದು ಸ್ವಾಸ್ಥ್ಯವಾದ ವಾತಾವರಣವನ್ನ ನಿರ್ಮಾಣ ಮಾಡಿ, ಈ ನಿಟ್ಟಿನಲ್ಲಿ ನಾವು ಜೀವನಗಳನ್ನ ಮಾಡೋಣ ಅಂತ ಹೇಳ್ತಾ ಎರಡು ಮಾತನ್ನ ಮಾತಾಡೋಕೆ ಅವಕಾಶ ಕೊಟ್ಟ ಎಲ್ಲರಿಗೂ ವಂದಿಸ್ತಾ ನನ್ನ ಎರಡು ಮಾತನ್ನ ನಿಲ್ಲಿಸ್ತೀನಿ. ಜೈ.